ಬಳ್ಳಾರಿಯಲ್ಲಿ ಮೊಹರಂ ಹಬ್ಬ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಭಾರಿ ಅವಘಡ ಸಂಭವಿಸಿದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಮೊಹರಂ ಆಚರಣೆಯ ವೇಳೆ ಕುಸಿದು ಬಿದ್ದಿದೆ ತಗಡಿನ ಶೆಡ್. ಬಳ್ಳಾರಿ ಹೊರವಲಯದ ಹಳೆ ಬೈಪಾಸ್ ರಸ್ತೆಯಲ್ಲಿ ಆಗಿರುವಂಥ ಘಟನೆ ಇದು. ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಅದೃಷ್ಟವಶಾತ್ ಜನ ಪಾರಾಗಿದ್ದಾರೆ. ಅಲ್ಲಿಂದ ನೂರಾರು ಜನ ಒಬ್ಬರ ಮೇಲೆ ಒಬ್ಬರು ಬಿದ್ದಿದ್ದಾರೆ. ಎಲ್ರದ್ದು ಅದೃಷ್ಟ ಚೆನ್ನಾಗಿತ್ತು ಅಂತ ಅನ್ಸುತ್ತೆ, ಯಾವುದೇ ಅಪಾಯ ಆಗಿಲ್ಲ. ಬಳ್ಳಾರಿ ಹೊರವಲಯದ ಹಳೆ ಬೈಪಾಸ್ ರಸ್ತೆಯಲ್ಲಿ ಆಗಿರುವಂಥ ಘಟನೆ. ಒಂದಿಬ್ಬರಿಗೆ ಸಣ್ಣ ಪುಟ್ಟ ಗಾಯ ಆಗಿದೆ ಅಂತ ಹೇಳಲಾಗ್ತಾ ಇದೆ, ಬಿಟ್ಟರೆ ಏನು ಯಾವುದೇ ಸಮಸ್ಯೆ ಆಗಿಲ್ಲ. ಸೊ ಬಳ್ಳಾರಿಯಲ್ಲಿ ನಿನ್ನೆ ಮೊಹರಂ ಹಬ್ಬ ಇತ್ತು. ಆ ಮೊಹರಂ ಹಬ್ಬ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಆಗಿರುವಂಥ ಅವಘಡ ನೋಡಿ, ಗ್ರೇಟ್ ಬಚಾವ್ ಇದು. ಅದೃಷ್ಟವಶಾತ್ ಎಲ್ಲರದು ಹಣೆಬರ ಚೆನ್ನಾಗಿತ್ತು. ಇಬ್ಬರಿಗೇನೋ ಸಣ್ಣ ಪುಟ್ಟ ಗಾಯ ಆಗಿದೆ ಅನ್ನುವಂಥ ಮಾಹಿತಿ ಇದೆ. ಆ ಹಬ್ಬವನ್ನು ನೋಡೋದಕ್ಕೆ ನೋಡಿ ಅಲ್ಲಿ ಆ ತಗಡಿನ ಮೇಲೆ, ಆ ಶೆಡ್ ಮೇಲೆ ಜನ ಕೂತಿರ್ತಾರೆ. ಅದು ಸಹಜವಾಗಿ ವೇಟ್, ಅದು ಭಾರ ಆದಾಗ ಹಂಗಾಗತ್ತೆ. ಅದನ್ನು ಅರ್ಥ ಮಾಡ್ಕೋಬೇಕು. ಸೊ ಬಳ್ಳಾರಿಯಲ್ಲಿ ಮೊಹರಂ ಆಚರಣೆಯಲ್ಲಿ ಆಗಿರುವಂಥ ಅವಘಡ ಇದು. ಮೊಹರಂ ಆಚರಣೆ ವೇಳೆ ಈ ತಗಡಿನ ಶೆಡ್ ಇದ್ದಕ್ಕಿದ್ದಾಗೆ ಕುಸಿದು ಬಿದ್ದಿದೆ ಬಳ್ಳಾರಿಯ ಹೊರವಲಯದ ಹಳೆ ಬೈಪಾಸ್ ರಸ್ತೆಯಲ್ಲಿ. ದೊಡ್ಡ ಅನಾಹುತ ತಪ್ಪಿದಂತಾಗಿದೆ. ಅಲ್ಲಿರುವಂಥ ಜನ ಪಾರಾಗಿದ್ದಾರೆ. ನೂರಾರು ಜನ ಇದ್ರಲ್ಲಿ ನೋಡಿ, ಅದ್ಧೂರಿಯಾಗಿರುವಂಥ ಹಬ್ಬ ಇದು. ಒಬ್ಬರ ಮೇಲೊಬ್ಬರು ಬಿದ್ದಿದ್ದಾರೆ. ಕೆಳಗಿದ್ದವರಿಗೂ ಕೂಡ ಏನಾಗಿಲ್ಲ, ಮೇಲಿಂದ ಬಿದ್ದವರಿಗೂ ಕೂಡ ಏನಾಗಿಲ್ಲ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಲಕ್ಕಿತ್ತು ಎಲ್ಲರದು. ಸೊ ಒಂದು ಇಬ್ಬರಿಗೆ ಸಣ್ಣ ಪುಟ್ಟ ಗಾಯ ಆಗಿರೋದನ್ನು ಬಿಟ್ಟರೆ ಯಾವುದೇ ಸಮಸ್ಯೆ ಆಗಿಲ್ಲ ಅನ್ನುವಂಥ ಮಾಹಿತಿ ಕೂಡ ಸಿಗ್ತಾ ಇದೆ. ಎಲ್ಲರೂ ಕೂಡ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಜನಸಾಗರ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.